ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಜವಾಗ್ಲೂ ಈ ವಿಡಿಯೋ ತುಂಬಾ ಯೂಸ್ಫುಲ್ ವಿಡಿಯೋ. ನೀವು ಈ ವಿಡಿಯೋನ ನೋಡೋದ್ರಿಂದ ನಿಮಗೆ ಸ್ವಲ್ಪ ನಾಲೆಡ್ಜ್ ಬೆಳೆಯುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಯಾವಾಗ್ಲೂ ಎಂಟರ್ಟೈನ್ಮೆಂಟ್ ವಿಡಿಯೋ ನೋಡುವಂಥವರಿಗೆ ಇಂಥ ವಿಡಿಯೋಗಳು ತುಂಬಾ ಇಷ್ಟ ಆಗಲ್ಲ. ಆದರೆ ದಯವಿಟ್ಟು ಈ ವಿಡಿಯೋನ ನೋಡೋದ್ರಿಂದ ನಿಮಗೆ ಒಂದು ಬೆನಿಫಿಟ್ ಆಗುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಯಾಕೆ ಅಂತಂದರೆ ನಾನು ಮಾಡುವ ವಿಡಿಯೋಗಳು ಕೆಲವೊಂದು ತುಂಬಾ ಯೂಸ್ಫುಲ್ ವಿಡಿಯೋ ಮಾಡಿರ್ತೀನಿ, ನೀವಂಥ ವಿಡಿಯೋನ ನೋಡಲ್ಲ. ಓಕೆ, ಈ ವಿಡಿಯೋನ ಖಂಡಿತವಾಗೂ ಎಲ್ಲರೂ ನೋಡಬೇಕು. ಓಕೆ, ಈ ಒಂದು ವಿಡಿಯೋ ಮಾಡ್ತಾ ಇರೋದು ಗೋಲ್ಡ್ ಬಗ್ಗೆ. ಯಾರ್ಯಾರಿಗೆ ಚಿನ್ನ ಅಂದರೆ ತುಂಬಾ ಇಷ್ಟ, ಬಂಗಾರದ ಮೇಲೆ ತುಂಬಾ ವ್ಯಾಮೋಹ ಹೊಂದಿದ್ದೀರಾ, ಚಿನ್ನದ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದೀರಾ, ಗೋಲ್ಡ್ ಗೋಲ್ಡ್. ಓಕೆ, ನಾವು ಗೋಲ್ಡ್ ಬೈ ಮಾಡಬೇಕು, ಗೋಲ್ಡ್ ಬೈ ಮಾಡೋ ಅಂದರೆ ಸಾಲ ಮಾಡಿ ಹಾಕೋದನ್ನು ನಾವು ಚಿನ್ನನ ಖರೀದಿ ಮಾಡಬೇಕು, ನಮಗೆ ಗೋಲ್ಡ್ ಬೇಕು ಅನ್ನೋರಿಗೆ ನೋಡಿ ಈ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಹೆಣ್ಮಕ್ಳುಗಳು ಸ್ವಲ್ಪ ತಾಳ್ಮೆಯಿಂದ ಈ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಈಗ ನೋಡಿ, ನಮ್ಮ ದೇಶೀಯ ಮಾರುಕಟ್ಟೆಯಲ್ಲಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನ ತುಂಬಾ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆಯಿತಾ ಸಾವಿರಾರು ರೂಪಾಯಿ ಹೆಚ್ಚಾಗ್ತಾ ಇದೆ. ಈಗ ಬಂದು ನಿಂತಿದೆ 1 ಗ್ರಾಮ್ ಗೋಲ್ಡು ಆಯಿತಾ 1 ಲ್ಯಾಕ್ ಅಂದರೆ 10 ಗ್ರಾಮ್ ಗೋಲ್ಡ್ ಬಂದುಬಿಟ್ಟು ಆಯಿತಾ 1 ಲ್ಯಾಕಿಗೆ ಬಂದು ನಿಂತಿದೆ. 1 ಗ್ರಾಮ್ ಗೋಲ್ಡ್ನ ನಾವು ಬೈ ಮಾಡಬೇಕು ಅಂತಂದರೆ ಆಯಿತಾ 9,000ದಿಂದ 95,000 ನಾವು ಕೊಡಬೇಕು ಆಯಿತಾ. ಅದು 24 ಕ್ಯಾರೆಟ್ ಗೋಲ್ಡನ್ನು ನಾವು ಬೈ ಮಾಡಬೇಕು, 1 ಗ್ರಾಮ್ ಕಾಯಿನ ನಾವು ಬೈ ಮಾಡಬೇಕು ಅಂತಂದರೆ ಸತತ 10,000 ರೂಪಾಯಿಗಳನ್ನ ನಾವು 1 ಗ್ರಾಮ್ ಗೋಲ್ಡ್ಗೆ ಕೊಡಬೇಕು ಆಯಿತಾ. ನೀವು ಬಂಗಾರನ ಆಯಿತಾ ಪರ್ಚೇಸ್ ಮಾಡ್ತಾ ಇದ್ದೀರಾ, ಬಂಗಾರ ತಗೊಳ್ತಾ ಇದ್ದೀರಾ, ಆದರೆ ಯಾಕೆ ಇಷ್ಟು ಜಾಸ್ತಿ ಆಗ್ತಿದೆ ಅಂತ ನೀವು ಯಾರೂ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಯಾಕೆ ಗೋಲ್ಡ್ ಇಷ್ಟೊಂದು ರೇಟ್ ಆಗ್ತಾ ಇದೆ? ಹಾಂ, ಇದ್ರ ಬಗ್ಗೆ ಒಬ್ಬರಿಗೂ ಕೂಡ ನಾಲೆಡ್ಜೇ ಇಲ್ಲ. ಗೋಲ್ಡ್ ಯಾಕೆ ರೇಟ್ ಆಗ್ತಾ ಇದೆ ನೀವು ಒಂದು ತಿಳ್ಕೋಬೇಕು. ನಮ್ಮ ಇಂಡಿಯಾದಲ್ಲಿ ಬಿಟ್ಟರೆ ಆಯಿತಾ ಜ್ಯುವೆಲರಿನ ಅಂದರೆ ಗೋಲ್ಡ್ ಜ್ಯುವೆಲರಿನ ಯಾವ ದೇಶದಲ್ಲೂ ಕೂಡ ವೇರ್ ಮಾಡಲ್ಲ, ಅಂದರೆ ಯಾವ ದೇಶದಲ್ಲೂ ಕೂಡ ಗೋಲ್ಡ್ ಜ್ಯುವೆಲರಿನ ಅವ್ರು ಹಾಕ್ಕೊಳಲ್ಲ ಆಯಿತಾ. ಯಾಕೆಂದರೆ ನಾನು ಕೂಡ ಅಬ್ರಾಡಲ್ಲಿ ಇದ್ದು ಬಂದಿರೋದ್ರಿಂದ ನಿಮಗೆ ಹೇಳ್ತಾ ಇರೋದು, ಯಾರೂ ಕೂಡ ಗೋಲ್ಡನ್ನ ಅವ್ರು ಯೂಸ್ ಮಾಡಲ್ಲ. ಆದರೂ ಕೂಡ ಆಯಿತಾ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಗೋಲ್ಡಿಗೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅಷ್ಟು ರೇಟ್ ಆಗ್ತಿದೆ. ಅದು ಎಕ್ಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ ಗೋಲ್ಡ್ ರೇಟು ಆಯಿತಾ ಲಕ್ಷ ದಾಟಿದೆ. ಅಂದರೆ 10 ಗ್ರಾಮ್ ಚಿನ್ನ ತಗೋಬೇಕು ಅಂದರೆ 1 ಲಕ್ಷ ರೂಪಾಯಿ ಕೊಡಬೇಕು ಅಂದರೆ ಯೋಚನೆ ಮಾಡಿ. ಯಾಕೆ ಅಂದರೆ 2001, 2, 3 ಅಂದರೆ 2003ರಲ್ಲಿ ಆಯಿತಾ 1 ಗ್ರಾಮ್ ಚಿನ್ನದ ಬೆಲೆ ಆಯಿತಾ 480 ಈ ಒಂದು ರೇಟಲ್ಲಿತ್ತು. ಅದೇ ಈಗ 2021ಕ್ಕೆ ಹೋಲಿಸಿದರೆ ಡಬ್ಬಲ್ ಅಲ್ಲ 10 ಪಟ್ಟು.
ಕಾರಣ ಏನು? ಯಾಕೆ ಇಷ್ಟು ಚಿನ್ನ ಜಾಸ್ತಿ ಆಗ್ತಾ ಇದೆ? ಈಗ 2025ರಲ್ಲಿ ಚಿನ್ನ 1 ಲಕ್ಷ ತಲುಪಿದೆ. 10 ಗ್ರಾಮ್ ಚಿನ್ನ 1 ಲಕ್ಷ ತಲುಪಿದೆ. 1 ಗ್ರಾಮ್ ಚಿನ್ನನ ತಗೊಂತೀವಿ ಅಂತಂದ್ರೆ ನಾವು 10,000 ರೂಪಾಯಿ ಕೊಡಬೇಕು ಅಂದರೆ ಕಾರಣ ಏನು? ಇಲ್ಲಿ ಸ್ನೇಹಿತರೆ, ನೀವು ಮಾಡ್ತಿರೋ ತಪ್ಪೇನು ಗೊತ್ತಾ? ನೀವು ಚಿನ್ನದಲ್ಲಿ ಇನ್ವೆಸ್ಟ್ಗಳನ್ನ ಮಾಡ್ತಾ ಇದ್ದೀರಾ. ಅಂದರೆ ತುಂಬಾನೇ, ಅಂದರೆ ಓಕೆ ಇದು ಕಷ್ಟ ಕಾಲಕ್ಕಾಗುತ್ತೆ, ಓಕೆ ಗೋಲ್ಡ್ ನಮಗೆ ಕಷ್ಟ ಕಾಲಕ್ಕಾಗುತ್ತೆ, ಚಿನ್ನ ನಮ್ಮ ಕಷ್ಟ ಕಾಲಕ್ಕಾಗುತ್ತೆ ಅಂತೇಳಿ ತಗೊಂಡು ತಗೊಂಡು ಅದನ್ನ ಸ್ಟೋರ್ ಮಾಡಿ ಇಡ್ತಾ ಇದ್ದೀರಾ. ಅದಲ್ಲದೆ ತುಂಬಾ ರಿಚ್ ಆಗಿರೋ ಪೀಪಲ್ಸು ಆಯಿತಾ ಚಿನ್ನನ ಬಿಸ್ಕೆಟ್ಗಳು ಮಾಡಿ ಇಡ್ತಾ ಇದ್ದಾರೆ. ಅವರಿಗೆ ಇದು ಲಾಭನೇ. ತುಂಬಾ ದುಡ್ಡಿರೋರಿಗೆ, ತುಂಬ ಶ್ರೀಮಂತರಿಗೆ ಇದು ಚಿನ್ನ ಲಾಭನೇ. ಅವ್ರು ಯಾಕೆ ಅಂತಂದರೆ ಅವರು ದುಡಿಯುವ ಆಯಿತಾ ಲಕ್ಷಾಂತರ ರೂಪಾಯಿ ದುಡ್ಡಲ್ಲಿ ಒಂದು 10% 20% ಇನ್ವೆಸ್ಟ್ ಮಾಡಿರ್ತಾರೆ. ಅವರಿಗೆ ಹೆಚ್ಚಾದರೂ ಕಮ್ಮಿ ಆದರೂ ಅವ್ರಿಗೆ ಏನು ಆಗುವ ನಷ್ಟ ಏನಿಲ್ಲ. ಆದರೆ ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಏನು ಮಾಡ್ತಿದ್ದಾರೆ ಅಂದರೆ ನಮ್ಮಂಥ ನಿಮ್ಮಂಥ ಆಯಿತಾ ಮಧ್ಯ ಕುಟುಂಬದ ಜನಗಳು ಏನು ಮಾಡ್ತಿದ್ದಾರೆ ಅಂದರೆ, ಓಕೆ ಇದು ನಾಳೆ ನನ್ನ ಮಗಳಿಗೆ ಬರುತ್ತೆ, ಇದು ನಾಳೆ ನನ್ನ ಮಗನ ಮದುವೆಗಾಗುತ್ತೆ, ನನ್ನ ಮಗಳ ಮದುವೆಗಾಗುತ್ತೆ ಅಂತೇಳಿ ಚಿನ್ನನ ಆಯಿತಾ ಎಲ್ಲಿ ಯಾವುದಕ್ಕೂ ಇನ್ವೆಸ್ಟ್ ಮಾಡ್ದಂಗೆ ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿ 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 ಸ್ಟೋರ್ ಮಾಡ್ತಾಯಿದ್ದಾರೆ. ಇದರಿಂದಾಗಿ ಇದನ್ನು ಅರಿತಂತಹ ಅಂತರ ರಾಜ್ಯ ಮಾರುಕಟ್ಟೆಯಲ್ಲಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಅವ್ರು ಚೆನ್ನಾಗಿ ಥಿಂಕ್ ಮಾಡಿದ್ದಾರೆ. ಓಕೆ, ಇಂಡಿಯಾದಲ್ಲಿ ಆಯಿತಾ ಚಿನ್ನನ ತುಂಬ ಚೆನ್ನಾಗಿ ಬೈ ಮಾಡ್ತಾರೆ. ನಾವು ಎಷ್ಟೇ ಚಿನ್ನದ ಮೇಲೆ ಶುಂಕ ಹಾಕಿದ್ರು, ಚಿನ್ನದ ಮೇಲೆ ನಾವು ಎಷ್ಟೇ ಆಯಿತಾ ಟ್ಯಾಕ್ಸ್ ಹಾಕಿದ್ರು ಅವ್ರು ಬೈ ಮಾಡೇ ಮಾಡ್ತಾರೆ ಆಯಿತಾ. ನಮ್ಮ ಇಂಡಿಯಾದಲ್ಲಿ ಪ್ರತಿದಿನ ಆಯಿತಾ ಕೆಜಿಗಟ್ಟಲೆ ಚಿನ್ನ ರಫ್ತಾಗ್ತಾ ಇದೆ, ಸೇಲ್ ಆಗ್ತಾ ಇದೆ, ರಫ್ತಾಗ್ತಾ ಇದೆ, ಸೇಲ್ ಆಗ್ತಾ ಇದೆ. ಹಾಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನವನ್ನು ಆಯಿತಾ ನಿಜವಾಗ್ಲೂ ಕೂಡ ಅವರು ತುಂಬಾ ಡಿಮ್ಯಾಂಡಿಗೆ ನಮಗೆ ಮಾರ್ತಾ ಇದ್ದಾರೆ. ಯಾಕೆಂದರೆ ನಾವು ಬೈ ಮಾಡ್ತಾ ಇದ್ದೀವಿ, ನಾವು ಅವ್ರು ಎಷ್ಟು ನಮ್ಗೆ ಸೇಲ್ ಮಾಡ್ತಾ ಇದ್ದಾರೆ ನಾವು ಅಷ್ಟು ನಾವು ಅದನ್ನು ಪರ್ಚೇಸ್ ಮಾಡ್ತಾ ಇದ್ದೀವಿ ಆಯಿತಾ. ಅದು ಸಾಲನ ಸುಲನ ಮುಂದೆ ಕಷ್ಟಕ್ಕಾಗುತ್ತೆ ಕಷ್ಟಕ್ಕಾಗುತ್ತೆ ಅಂತೇಳಿ ನಾವು ಚಿನ್ನನ ಪರ್ಚೇಸ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇದರಿಂದಾಗಿ ಚಿನ್ನ ದಿನೇ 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 ಆಯಿತಾ ಈ ಥರ ಆಯಿತಾ ಮುಗಿಲು ಮುಟ್ಟಿರೋದು. ನಾನು ಒಂದು ಮಿಡ್ಲ್ ಕ್ಲಾಸ್ ಅವರಿಗೆ ಆಯಿತಾ ತುಂಬಾ ಪೂರ್ ಇರೋರಿಗೆ, ಬಡವರಿಗೆ ನಾನು ಎಲ್ಲರಿಗೂ ಹೇಳೋ ಒಂದೇ ಒಂದು ಕಿವಿ ಮಾತೇನು ಗೊತ್ತಾ, ಎಲ್ಲ ದುಡ್ಡನ್ನು ತಗೊಂಡೋಗಿ ನೀವು ಚಿನ್ನಕ್ಕೆ ಹಾಕಬೇಡಿ. ಯಾಕೆ ಅಂದರೆ ಎಲ್ಲದಕ್ಕೂ ಒಂದು ಕಾಲ ಬರುತ್ತೆ ಸ್ನೇಹಿತರೆ. ತುಂಬಾ ದುಬಾರಿಯಾದಂತಹ ವಸ್ತು ಒಂದು ದಿನ ಪಾತಾಳಕ್ಕೆ ಬೀಳುವಂತಹ ಸಾಧ್ಯತೆ ಕೂಡ ಇದೆ. ಚಿನ್ನ ಕೂಡ ಅಷ್ಟೆ. ಚಿನ್ನ ಕೂಡ ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ ನಿಮಗೆ, ಪ್ರಾಮಿಸ್ ಮಾಡಿ ಆಯಿತಾ, ಒಂದು ಹಂತಕ್ಕೆ ತಲುಪಿದ ಚಿನ್ನ ಆಟೋಮೆಟಿಕ್ಕಾಗಿ ಡೌನ್ಫಾಲ್ ನೋಡೇ ನೋಡುತ್ತೆ. ಅದು ಎಲ್ಲವೂ ಅಷ್ಟೇ. ಚಿನ್ನ ಅಂತಂದರೆ ಆಯಿತಾ ನೀವು ಅಂದ್ಕೊಂಡಿದ್ದೀರ ಓಕೆ ನಮ್ಮ ಕಷ್ಟಕ್ಕಾಗುತ್ತೆ ಕಷ್ಟಕ್ಕಾಗುತ್ತೆ ಅಂತ ನೀವು ತಗೊಂಡು ಇಟ್ಕೊಳ್ತಾ ಇದ್ದೀರಾ, ಜ್ಯುವೆಲರಿಯಾಗಿ ತಗೊಂಡು ಇಟ್ಕೊಳ್ತಾ ಇದ್ದೀರಾ. ಆದರೆ ನೀವು ಅದನ್ನ ಒಂದು ಸೇಲ್ ಮಾಡಬೇಕು ಅಂದಾಗ ನಿಮ್ಗೆ ಅಷ್ಟು ರೇಟಿಗೆ ಸಿಗಲ್ಲ. ಅದಲ್ಲದೆ ಚಿನ್ನನೇ ನೀವು ಸ್ಟೋರ್ ಮಾಡಿ ಮಾಡಿ ಇಟ್ಕೊಳ್ತಾ ಇದ್ರೆ ಒಂದು ದಿನ ಚಿನ್ನ ಆಟೋಮೆಟಿಕ್ಕಾಗಿ ಅದು ಬಿದ್ದೋಯ್ತು ಅಂದಾಗ ನಿಮಗೇನೆ ಒಂಥರ ಅಯ್ಯೋ ನಾವು ಇಷ್ಟೊಂದು ತಗೋಬಾರ್ದಿತ್ತು ಅಂತ ಅನಿಸುತ್ತೆ. ಓಕೆ, ದುಡ್ಡಿದ್ದವರಿಗೆ ಅದೆಲ್ಲ ತಲೆಬಿಸಿನೇ ಇಲ್ಲ. ಶ್ರೀಮಂತರಿಗೆ, ದುಡ್ಡಿದ್ದವರಿಗೆ, ಅಪ್ಪರ್ ಕ್ಲಾಸ್ ಅವ್ರಿಗೆ, ಅವರಿಗೆ ಯಾವ ಮ್ಯಾಟ್ರೇ ಅಲ್ಲ. ಅವ್ರಿಗೆ ಒಂದು ಚಿನ್ನಕ್ಕೆ 1 ಲಕ್ಷ ಅಲ್ಲ, ಗ್ರಾಮಿಗೆ 10,000 ಅಲ್ಲ, ಗ್ರಾಮಿಗೆ 50,000 ಆದ್ರೂ ಅವ್ರಿಗೇನು ಫರಕಾಗಲ್ಲ, ಅವ್ರಿಗೆ ಟೆನ್ಷನ್ನೇ ಆಗಲ್ಲ. ಅದು ಬೀಳೋದು ಯಾರ ಮೇಲೆ ಗೊತ್ತಾ? ನಮ್ಮಂಥ ಬಡವ್ರ ಮೇಲೆ, ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರ ಮೇಲೆ. ಮಿಡ್ಲ್ ಕ್ಲಾಸ್ ಅವರು ಫಸ್ಟು ನೀವು ಎಲ್ಲ ದುಡ್ಡನ್ನು ತಗೊಂಡೋಗಿ ಚಿನ್ನ ರೇಟ್ ಆಗುತ್ತೆ, ಚಿನ್ನ ರೇಟ್ ಆಗುತ್ತೆ ಅಂತೇಳಿ ತಗೊಂಡು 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 ಇಟ್ಕೊಳೋದನ್ನು ಬಿಡಿ. ನೀವು ಅದನ್ನು ಬಿಟ್ಟಾಗ್ಲೇ ಚಿನ್ನ ಕಮ್ಮಿ ಆಗೋದು. ಒಟ್ಟಾರೆಯಾಗಿ ಸ್ನೇಹಿತರೆ, ನಾನು ಹೇಳೋದು ಬರ್ತಿರೋದು ಏನು ಗೊತ್ತಾ, ತುಂಬಾ ಗೋಲ್ಡನ್ನ ಸ್ಟೋರ್ ಮಾಡಬೇಡಿ, ಆಯಿತಾ? ಏಕೆ ಅಂತಂದರೆ 1 ಗ್ರಾಮ್ ಚಿನ್ನ 10,000 ರೂಪಾಯಿ ಕೊಟ್ಟು ನೀವು 1 ಗ್ರಾಮ್ ತಂದು ಅದನ್ನು ಮನೇಲಿ ಇಡೋದಕ್ಕಿಂತ ಆ ಒಂದು 10,000 ರೂಪಾಯಿ ಏನಾದರೂ ಬೇರೆ ಇನ್ವೆಸ್ಟ್ ಮಾಡಿ, 10,000 ರೂಪಾಯಿ ಏನಾದರೂ ಒಂದು ವ್ಯಾಪಾರ ಮಾಡಿ, ಒಂದು ಹಸು ತನ್ನಿ, ಮತ್ತೊಂದೇನು, ಅದು ನಿಮಗೆ ದಿನೇ ದಿನೇ ನಿಮ್ಗೆ ಏನೋ ಒಂದು ನಿಮ್ಮ ಮುಂದಿನ ಜೀವನಕ್ಕೆ ಅದೊಂದು ದಾರಿ ಆಗುತ್ತೆ, ಆಯಿತಾ? ಯಾಕೆಂದರೆ ನಾನು ತುಂಬ ಹೆಣ್ಮಕ್ಳು ನೋಡಿದ್ದೀನಿ, ಚಿನ್ನ ಅಂತಂದರೆ ಪ್ರಾಣ ಬಿಡ್ತಾರೆ. ಚಿನ್ನ ಅಂತಂದರೆ ಅವ್ರು ಯಾವುದಕ್ಕೂ ಇನ್ವೆಸ್ಟ್ ಮಾಡಲ್ಲ. ಚಿನ್ನ ಚಿನ್ನ ಚಿನ್ನ, ಓಕೆ ತಗೊಳ್ಳಿ, ಅದು ಒಂದು ಲಿಮಿಟ್ ಇದೆ. ಆ ಲಿಮಿಟ್ ಕ್ರಾಸ್ ಮಾಡಿ ತಗೊಂಡಾಗ ಅದು ಕೊನೆಗೆ ನಿಮಗೆ ಪಶ್ಚಾತ್ತಾಪ ಆಗಂಗೆ ಮಾಡುತ್ತೆ. ಯಾಕೆಂದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇವತ್ತು ಆಯಿತಾ, ಇವತ್ತು ಚಿನ್ನದ ಬೆಲೆ ಆಯಿತಾ ಗಗನಕ್ಕೇರಿದೆ. 1 ಗ್ರಾಮ್ ಚಿನ್ನ ಅಂದರೆ 24 ಕ್ಯಾರೆಟ್ ಒಂದು ಚಿನ್ನದ ಕಾಯಿನ ಅಂದರೆ 1 ಗ್ರಾಮ್ ಚಿನ್ನದ ಕಾಯಿನ ನಾವು ತಗೊಳ್ತೀವಿ ಅಂತಂದರೆ 10,000 ರೂಪಾಯಿಗಳನ್ನ ನಾವು ಕೊಡಬೇಕು. 10,000 ರೂಪಾಯಿಗಳನ್ನ ನಾವು ಕೊಡಬೇಕು. ಅಂದರೆ ಯೋಚನೆ ಮಾಡಿ, ಒಂದು ಏನಾದರೂ ನಾವು ಒಂದು ಒಡವೆ ಮಾಡಿಸ್ಕೊಂತೀವಿ, ಒಂದು ಏನೋ ಒಂದು ಚೈನೋ ಮತ್ತೊಂದು ಮಾಡಿಸ್ಕೊಂತೀವಿ ಅಂದರೆ 10ರಿಂದ 20 ಗ್ರಾಮ್ ಅಂತೂ ಬೇಕೇ ಬೇಕು. ಒಂದು ಚಿಕ್ಕ ಚೈನ್ ಮಾಡಿಸ್ತೀವಿ ಅಂದರೆ ಯೋಚನೆ ಮಾಡಿ, ಒಂದು ಚಿಕ್ಕ ಚೈನು 2 ಲಕ್ಷ 2.25 ಲಕ್ಷ ಆಗ್ತಾಯಿದೆ. ಅದೇ 2.25 ಲಕ್ಷನ ನೀವು ಬೇರೆ ಇನ್ನೇನಕ್ಕೋ ಇನ್ವೆಸ್ಟ್ ಮಾಡಿದರೆ ನಿಜವಾಗ್ಲೂ ಕೂಡ ಅದು ನಿಮ್ಗೆ ಲೈಫಲ್ಲಿ ಇನ್ನೂ ಸಕ್ಸಸ್ ಕೊಡುತ್ತೆ. ಚಿನ್ನ ಇಳಿಮುಖ ಆಗೋದಂತೂ 100%. 5,000ಗೆ ಚಿನ್ನ ಖಂಡಿತವಾಗ್ಲೂ ಬರುತ್ತೆ, 5,000 ಆಗೇ ಆಗುತ್ತೆ. ಕಾರಣ ಇಷ್ಟೇ, ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಅಂತಿದೆ. ಆ ಲಿಮಿಟೇಷನ್ನಿಗೆ ಹೋಗಿ ಆಯಿತು ನಿಂತ ಮೇಲೆ ಅದು ಕೆಳಗಡೆ ಬಂದೇ ಬರುತ್ತೆ. ಎಲ್ಲದೂ ಅಷ್ಟೇ, ಅದು ಆಗೇ ಆಗುತ್ತೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನ ಕೊಳ್ಳುವರ ಸಂಖ್ಯೆ ಹೆಚ್ಚಿರೋದ್ರಿಂದಲೇ ನಮ್ಮ ಇಂಡಿಯಾಕ್ಕೆ ಚಿನ್ನ ರಫ್ತು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಬರುವಂಥ ಸುಂಕವೆಲ್ಲ ನಮ್ಮ ಮೇಲೆ ಹಾಕ್ತಿದ್ದಾರೆ, ಅದಕ್ಕೆ ಬರೋ ಅಂಥ ಟ್ಯಾಕ್ಸ್ ಎಲ್ಲ ನಮ್ಮ ಮೇಲೆ ಹಾಕ್ತಿದ್ದಾರೆ. ಯಾವಾಗ ಚಿನ್ನ ಕೊಳ್ಳುವರ ಸಂಖ್ಯೆ ಕಮ್ಮಿ ಆಗುತ್ತೋ ಆಗ ಚಿನ್ನ ಆಟೋಮೆಟಿಕ್ಕಾಗಿ ಅದು ಕಮ್ಮಿ ಆಗ್ತಾ ಬರುತ್ತೆ, ಇಳಿಮುಖವಾಗ್ತಾ ಬರುತ್ತೆ. ಈಗ ಏನು ಮಾಡ್ತಿದ್ದಾರೆ ಅಂದರೆ, ಜನಗಳು ಯಾವೊಂದು ಮೆಂಟಾಲಿಟಿ ಬೆಳೆಸ್ಕೊಂಡಿದ್ರು, ಓಕೆ ಮುಂದೆ ರೇಟ್ ಆಗ್ಬೋದು ಚಿನ್ನ ಅನ್ನೋದು, ಎಲ್ಲೋ 5 ಲಕ್ಷ 10 ಲಕ್ಷ ಸಾಲ ತರೋದು, ಚಿನ್ನ ಬೈ ಮಾಡೋದು, ಮತ್ತೆ ಅದನ್ನ ಬ್ಯಾಂಕಲ್ಲಿ ಗಿರುವಿಗಿಡೋದು, ಮತ್ತೆ ಆ ಸಾಲನ ತೀರಿಸೋದು, ಏನೇನೋ ಮಾಡೋಕ್ಕೋಗಿ ಆಯಿತಾ ಕೊನೆಗೆ ಆ ಚಿನ್ನವನ್ನು ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬರುತ್ತೆ. ನೀವು ಯೋಚನೆ ಮಾಡಿ, ಚಿನ್ನನ ಬೈ ಮಾಡೋದಕ್ಕೆ ಶಾಪ್ಗಳು ಎಷ್ಟು ಓಪನ್ ಆಗ್ತಾ ಇದ್ದಾವೆ, ಚಿನ್ನನ ಸೇಲ್ ಮಾಡೋದಕ್ಕೂ ಕೂಡ ಅಷ್ಟೇ ಕಂಪ್ನಿಗಳು ಓಪನ್ ಆಗ್ತದೆ. ಈ ಕೈಯಲ್ಲಿ ಚಿನ್ನನ ನೀನು ಖರೀದಿ ಮಾಡಿದರೆ ಓಕೆ ನನಗೆ ಕಷ್ಟ ಇದೆ ಅಂದರೆ ಈ ಕೈಯಲ್ಲಿ ಚಿನ್ನನ ನೀನು ಸೇಲ್ ಮಾಡ್ಬೋದು ಅಂತೇಳಿ ಅವ್ರ ಕಂಪ್ನಿಗಳನ್ನ ಓಪನ್ ಮಾಡ್ತಾಯಿದ್ದಾರೆ. ಕಾರಣ ಏನು ಹೇಳಿ, ನಿಮ್ಮನ್ನು ಅವರು ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಮಿಸ್ಲೀಡ್ ಅಂದರೆ ಯಥೇಚ್ಛವಾದ ರೇಟ್ ಮಾಡಿ ನಿಮ್ಮ ಹಳೆ ಚಿನ್ನವನ್ನು ನೀವೇನು ಮಾಡ್ತೀರಾ, ಸೇಲ್ ಮಾಡೋ ಜಾಗಕ್ಕೆ ತಗೊಂಡೋಗಿ ಸೇಲ್ ಮಾಡ್ತೀರಾ. ಹೊಸಬ್ರು ಕೊಂಡ್ಕೊಳೋರು ಕೊಂಡ್ಕೊಳ್ತಾ ಇದ್ದಾರೆ, ಹಳೆ ಚಿನ್ನ ಇರೋರು ಮಾರೋರು ಮಾರ್ತಾ ಇದ್ದಾರೆ. ಇದರಿಂದ ಲಾಭ ಯಾರಿಗೆ ಆಯಿತಾ? ಲಾಭ ನಿಜವಾಗ್ಲೂ ಕೂಡ ಜ್ಯುವೆಲರಿ ಮಾಲೀಕರಿಗೆ, ಅದೇ ರೀತಿ ಸೇಲ್ಸ್ ಕಂಪನಿಗಳನ್ನ ಇಟ್ಕೊಂಡಿದ್ದಾರಲ್ಲ ಅವರಿಗೆ ಆಯಿತಾ ಲಾಭ ಆಗ್ತಾ ಇದೆ. ತಗೊಳ್ಳುವಂತಹ ನಮಗೆ ಯಾವುದೇ ಕಾರಣಕ್ಕೂ ಲಾಭ ಆಗ್ತಾ ಇಲ್ಲ. ಯಾವುದು ಅಷ್ಟೇ, ತುಂಬ ಅತಿಯಾಗಿ ಯಾವುದ್ರ ಮೇಲೂ ವ್ಯಾಮೋಹ ಇಟ್ಕೋಬೇಡಿ ಅಂತ ಹೇಳ್ತಿದ್ದೀನಿ. ಯಾಕೆಂದರೆ ಚಿನ್ನ ಅನ್ನೋದು ಏನೇ, ಅದು ಈ ತೋರ್ಪಡಿಕೆಗೆ ಚಿನ್ನ ಹಾಕೊಳ್ಳೋರಿದ್ದಾರೆ. ಆ ತೋರ್ಪಡಿಕೆಗೆ ಚಿನ್ನ ಹಾಕೊಳ್ಳೋರಿಗೆ ಅದೊಂದು ಕ್ರೇಜ್, ಅದು ಅವ್ರಿಗೆ ಹಾಕೊಳ್ಳೇಬೇಕು. ಆದರೆ ನಮ್ಗೆ ಎಷ್ಟಿದೆ ಅಷ್ಟಿರಲಿ ಆಯಿತಾ. ನಮ್ಗಿರೋದ್ರಲ್ಲಿ ನಮಗೆ ಗ್ರ್ಯಾಟಿಟ್ಯೂಡ್ ಇದೆ, ನಮ್ಗೆ ಇರೋದ್ರಲ್ಲಿ ನೆಮ್ಮದಿ ಇದೆ ಅನ್ನೋರು ಅವ್ರು ಎಷ್ಟಿದೆ ಅಷ್ಟರಲ್ಲಿ ಹ್ಯಾಪಿಯಾಗಿರ್ತಾರೆ ಆಯಿತಾ. ಯಾಕೆಂತಂದರೆ ಚಿನ್ನನ ಆಯಿತಾ ತುಂಬಾ ನೀವು ವ್ಯಾಮೋಹ ಇಟ್ಕೊಂಡು ಖರೀದಿ ಮಾಡ್ತಾನೆ ಮಾಡ್ತಾನೆ ಇದ್ದರೆ ಆಯಿತಾ, ನಿಜವಾಗ್ಲೂ ಕೂಡ ಒಂದಿನ ನಿಮ್ಮ ಹತ್ರ ದುಡ್ಡೇ ಇಲ್ದಂಗೆ ಆಗ್ಬೋದು. ಬರೀ ಚಿನ್ನ ಇರುತ್ತೆ, ದುಡ್ಡಿರಲ್ಲ. ಯಾಕೆಂದರೆ ನಮ್ಗೆ ಬೇಕಾಗಿರೋದು ಚಿನ್ನಕ್ಕಿಂತ ಮುಖ್ಯವಾಗಿ ದುಡ್ಡು ಆಯಿತಾ, ರಾ ಮನಿ ಬೇಕು. ಯಾಕೆಂತಂದರೆ ಯಾವುದೇ ನಾವು ಫೈನಾನ್ಷಿಯಲಿಯಾಗಿ ನಾವು ಗ್ರೋ ಆಗಬೇಕು ಅಂದರೆ ಚಿನ್ನ ಎಷ್ಟು ಮುಖ್ಯನೋ ಆಯ್ತು, ಹಾರ್ಡ್ ಕ್ಯಾಶ್ ಕೂಡ ಅಷ್ಟೇ ಮುಖ್ಯ. ಎಲ್ಲ ಚಿನ್ನ ತಗೊಂಡೋಗಿ ನೀವು ಬ್ಯಾಂಕಲ್ಲಿ ಇಟ್ಕೊಂಡು, ಬ್ಯಾಂಕ್ ಲಾಕರಲ್ಲಿ ಇಟ್ಕೊಂಡು ಓಕೆ ನನ್ನ ಹತ್ರ ಚಿನ್ನ ಇದೆ ಅಂತ ನೆಮ್ಮದಿ ಪಟ್ಕೋಬೋದು. ಬಿಟ್ಟರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಮನಿ ಬೇಕು ನಮಗೆ. ಅಂದರೆ ದಿನನಿತ್ಯದ ಜೀವನ ಸಾಗಿಸೋಕ್ಕೆ ಎಲ್ಲದಕ್ಕೂ ನಮಗೆ ದುಡ್ಡಿನ ಅವಶ್ಯಕತೆ ಇದೆ, ಮನಿ ಬೇಕು ನಮಗೆ. ಹಾಗಾಗಿ ಹಾರ್ಡ್ ಕ್ಯಾಶ್ ಬೇಕು ನಮಗೆ. ಹಾರ್ಡ್ ಕ್ಯಾಶು ಒಂದು FDನೋ ಮತ್ತೊಂದು ಮಗದೊಂದು ಮಾಡಿದರೆ ನಿಮಗೆ ತಿಂಗಳ ತಿಂಗಳ ಇಂಟ್ರೆಸ್ಟ್ ಬರ್ತಾ ಇರುತ್ತೆ. ಅದರಿಂದ ನೀವು ನಿಮ್ಮ ಜೀವನಕ್ಕೆ ನಿಮ್ಮ ಪ್ರತಿನಿತ್ಯದ ಒಂದು ಏನು ನಿಮಗೆ ಅಮೌಂಟ್ ಬೇಕೋ ಅದಕ್ಕೆ ನಿಮಗೆ ಇದಾಗುತ್ತೆ. ಎಲ್ಲ ನೀವು ಚಿನ್ನ ತಗೊಂಡು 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 ಲಾಕರಲ್ಲಿ ಇಟ್ಕೊಂಡ್ಬಿಟ್ರೆ ನಿಮ್ಮ ದಿನನಿತ್ಯ ಜೀವನಕ್ಕೆ ದುಡ್ಡು ಬೇಡವಾ? ದುಡ್ಡು ಬೇಕಲ್ವಾ? ನಮ್ಮ ದೇಶ ಬಡತನ ಆಗೋದು ಯಾವಾಗ ಗೊತ್ತಾ? ಈ ಥರ ಚಿನ್ನಗಳನ್ನ ತಗೊಂಡು ತಗೊಂಬಂದು ಒಟ್ಕೊಂಡು ಕೊನೆಗೆ ಇಲ್ಲಿ ಆಯಿತಾ ಎಲ್ಲೂ ಕೂಡ ಹಣ ಇದ್ದಾಗ ಆಯಿತಾ. ಈಗಲೇ ನೋಡಿದ್ರೆ ಡಾಲರ್ ಮುಂದ್ಗಡೆ ನಮ್ಮ ರುಪೀಸು ಕುಸ್ತಿದೆ ಆಯಿತಾ. ಇವತ್ತು 86 ರೂಪಾಯಿ ಇದೆ ಆಯಿತಾ. $1 ಬೆಲೆ ನಮ್ಮ ಇಂಡಿಯನ್ ಕರೆನ್ಸಿ 86 ರೂಪಾಯಿ ಇದೆ. ಯೋಚನೆ ಮಾಡಿ. ಹಾಗಾಗಿ ಎಲ್ಲವನ್ನು ನೀವು ಆಯಿತಾ ಚಿನ್ನ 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 ಅಂತ ಇದ್ದರೆ ಈಗ ಆಯಿತಾ 1 ಲಕ್ಷ ಇದೆ 10 ಗ್ರಾಮಿಗೆ ಆಯಿತಾ. ಇನ್ನೊಂದು ಸ್ವಲ್ಪ ದಿನ ಕಳೆದ್ರೆ ಆಯಿತಾ 10 ಗ್ರಾಮಿಗೆ 2 ಲಕ್ಷ ಬೇಕಾದರೂ ಆಗ್ಬೋದು, 1 ಗ್ರಾಮ್ ಚಿನ್ನ 20,000 ಬೇಕಾದರೂ ಆಗ್ಬೋದು. ಆವಾಗ ನಮ್ಮಂಥ ನಿಮ್ಮಂಥ ಬಡವರು ತಗೊಳಕ್ಕಾಗಲ್ಲ, ನಮ್ಮಂಥ ನಿಮ್ಮಂಥ ಮಿಡ್ಲ್ ಕ್ಲಾಸವ್ರು ಬೈ ಮಾಡೋಕ್ಕಾಗಲ್ಲ.
ಏನು ಹೇಳ್ತಾ ಇದ್ದೀನಿ ಅಂದರೆ, ತೋರ್ಪಡಿಕೆಗೋಸ್ಕರವಾಗಿ ಚಿನ್ನವನ್ನು ಬೈ ಮಾಡಿ ಸ್ಟೋರ್ ಮಾಡ್ಕೊಳ್ಳೋದನ್ನ ಫಸ್ಟ್ ಬಿಡಿ. ಒಟ್ಟಾರೆಯಾಗಿ ಚಿನ್ನದ ರೇಟ್ ಅಂದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ರೇಟ್ ಕೇಳಿದರೆ ತಲೆ ಹೆಂಗೆ ಗುಯ್ಯಿ ಅನ್ನುತ್ತೆ. ಇದು ನಾನು ನಮ್ಮ ಹೆಣ್ಮಕ್ಳಿಗೆ ಕೊಡ್ತಿರುವಂಥ ಸಜೆಷನ್ನು. ಬೈ ಮಾಡಿ ಗೋಲ್ಡನ್ನು, ಆದರೆ ವ್ಯಾಮೋಹ ಇಟ್ಕೋಬೇಡಿ. ವ್ಯಾಮೋಹ ಇಟ್ಕೊಂಡು ನಿಮಗೆ ಸಿಕ್ಕಿದಂಥ ದುಡ್ಡೆಲ್ಲ ನೀವು ಚಿನ್ನದ ಮೇಲೆ ಚಿನ್ನದ ಮೇಲೆ ಹಾಕ್ತಾಯಿದ್ರೆ ಒಂದು ದಿನ ಚಿನ್ನ ಗಗನಕ್ಕಲ್ಲ, ಆಕಾಶದಿಂದ ಮೇಲೋಗ್ಬಿಡುತ್ತೆ. ನನಗೆ ಈ ವಿಡಿಯೋ ಮಾಡಬೇಕು ಅನಿಸ್ತು, ಇದು ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊತಿದ್ದೀನಿ. ಹೆಣ್ಮಕ್ಳೇ, ದಯವಿಟ್ಟು ಎಲ್ಲ ದುಡ್ಡನ್ನು ಚಿನ್ನಕ್ಕಾಗಿ ಚಿನ್ನಕ್ಕಾಕಿ ಆಯಿತಾ, ಪಾಕೆಟ್ನ ಖಾಲಿ ಮಾಡ್ಕೋಬೇಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.